ಖಾತರಿ ಯೋಜನೆಗಳ ಅನುಷ್ಠಾನ ಸಮಿತಿಯ ನೂತನ ಕಟ್ಟಡವನ್ನು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಶಿವಮೊಗ್ಗದಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ರಾಜ್ಯ ಸಮಿತಿಯ ಉಪಾಧ್ಯಕ್ಷ ಸೂರಜ್ ಹೆಗಡೆ ಮತ್ತಿತರರು ಉಪಸ್ಥಿತರಿದ್ದರು.
ಸಂತೋಷ ಏನು ಅಂದ್ರೆ ಬಹಳ ಹೆಮ್ಮೆ.
ಬಳಿಕ ಮಧು ಬಂಗಾರಪ್ಪ, ಪಂಚಖಾತರಿ ಯೋಜನೆಗಳನ್ನು ರಾಜ್ಯದೆಲ್ಲೆಡೆ ಯಶಸ್ವಿಯಾಗಿ ಅನುಷ್ಠಾನಗೊಳಿಸುವ ಮೂಲಕ ರಾಜ್ಯ ಸರ್ಕಾರ ನುಡಿದಂತೆ ನಡೆಯುತ್ತಿದೆ.
ವಿರೋಧ ಪಕ್ಷದವರು ಬಹಳ ಹಗುರವಾಗಿ ಮಾತಾಡ್ತಾರೆ. ಚುನಾವಣೆಯಲ್ಲಿ ಏನಾಯಿತು ಅದಕ್ಕೆಲ್ಲ ನಾವು ಹೆಚ್ಚು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ನಮ್ಮ ಸರ್ಕಾರ ಇವತ್ತು ಬಂದಿದೆ ಅಂತ ಹೇಳಿದ್ರೆ, ನಾವು ಅನುಷ್ಠಾನದಲ್ಲಿ ಇದ್ದೀವಿ, ಸರ್ಕಾರ ಒಂದು ಒಳ್ಳೆ ಗಟ್ಟಿಯಾಗಿದೆ ಅಂತ
ಖಾತರಿ ಯೋಜನೆಗಳಿಂದ ರಾಜ್ಯದ ಆರ್ಥಿಕತೆ ಕುಸಿದಿದೆ ಎನ್ನುವ ವಿರೋಧ ಪಕ್ಷಗಳ ಆರೋಪದಲ್ಲಿ ಹುರುಳಿಲ್ಲ ಎಂದು ಹೇಳಿದರು. ರಾಜ್ಯ ಸರ್ಕಾರ ಯಾವುದೇ ಭ್ರಷ್ಟಾಚಾರ ಪ್ರಕರಣಗಳಲ್ಲಿ ಭಾಗಿಯಾಗಿಲ್ಲ.
ವಿಶೇಷವಾಗಿ ಇದೆಲ್ಲ ಗ್ಯಾರಂಟಿ ಕೂಡ ನಮ್ಗೆ ನೋಡಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉತ್ತಮ ಆಡಳಿತ ನೀಡುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಹೇಳಿದರು.
ಪ್ರಾಸಿಕ್ಯೂಷನ್ ಇದೆಲ್ಲ ರಾಜಕಾರಣದ ಒಂದು ವ್ಯವಸ್ಥೆಯನ್ನ ಅವ್ರು ಮಾಡ್ತಾ ಇದ್ದಾರೆ. ಬಹಳ ಒಂದು ದೊಡ್ಡ ನಾವು ಕೂಡ ಅದಕ್ಕೆ ತಕ್ಕಂತ ಜನರ ಜೊತೆಗೆ ಹೋಗೋದು. ನಾವು ಪಾದಯಾತ್ರೆ ನಾನು ನೋಡಿದ್ದೀನಿ, ಅವರೆಲ್ಲ ಯಾವ ರೀತಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಅದನ್ನು ಚಾಚು ತಪ್ಪು.
ದೂರದರ್ಶನದೊಂದಿಗೆ ಸೂರಜ್ ಹೆಗಡೆ, ರಾಜ್ಯದ ಎಲ್ಲ ಜನರಿಗೆ ಖಾತರಿ ಯೋಜನೆಗಳು ವ್ಯವಸ್ಥಿತವಾಗಿ ತಲುಪುತ್ತಿವೆ. ಇದರಿಂದ ರಾಜ್ಯದ ಅನೇಕ ಮಂದಿಗೆ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಈಗ ಬಂದ ಮೇಲೆ ಬೇಕು ಅಂತ ಹಲವಾರು ಜನ ಬೇರೆ ಬೇರೆ ಥರ ರೀತಿ ಅದನ್ನು ಬಣ್ಣಿಸ್ತಾ ಇದ್ದಾರೆ. ಇದು ತಲುಪ್ತಾ ಇಲ್ಲ, ಅದಾಗ್ತಾ ಇದೆ, ಆ ಥರ ಏನೂ ಇಲ್ಲ. ನಿನ್ನೆನೂ ಎಲ್ಲ ಗೃಹಲಕ್ಷ್ಮಿ ಯೋಜನೆಯಿಂದ ಹಿಡಿದು ಎಲ್ಲ ಗ್ಯಾರಂಟಿಗಳು ಯಾರ್ಯಾರು ತಲುಪಬೇಕು ಅವ್ರಿಗೆ ತಲುಪ್ತಾನೆ ಇದೆ.